ನಮಸ್ಕಾರ, ನಾನು ರಮಾಕಾಂತ್ ದರ್ಗುಂದ್. ಯಾವುದೇ ಹೊಸ ವಿಷಯಗಳಿದ್ದರೆ ನಾನು ಕಾತುರವಾಗಿ ನಿಮ್ಮ ಮುಂದೆ ತಿಳಿಸಲು ಬಯಸ್ತೀನಿ. ಇದು ವೆರಿ ಇಂಪಾರ್ಟೆಂಟ್ ಮೆಸೇಜ್ ನಿಮಗೆ ಕೊಡ್ತಾಯಿದ್ದೀನಿ. ತಾಳಿದವನು ಬಾಳಿಯಾನು. ನೋಡಿ, ಇದೊಂದು ಒಳ್ಳೆಯ ಎಕ್ಸಾಂಪಲ್ಲು. ನಮ್ಮ ಮಹಾರಾಷ್ಟ್ರದ ಟೀಮು, ಅಮರಾವತಿ ಮತ್ತು ಪುಣೆ ಟೀಮು ಕೊನೆಯ ಗಳಿಗೆಯವರೆಗೂ ಅವರು ನಮ್ಮ ಪೆನ್ಷನ್ದಾರರಿಗೋಸ್ಕರ ಹೋರಾಡಿ ನಿನ್ನೆ ಒಂದು ಹೊಸದಾದ ವಿಷಯ ಹೊರಗಡೆ ತಂದಿದ್ದಾರೆ. ಅದೇನೆಂದರೆ, ನಮ್ಮ ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ಆದ ದೇವೇಂದ್ರ ಫಡ್ನವಿಸ್ ಅವ್ರನ್ನ ಮೀಟ್ ಮಾಡಿ ಕೆಲವು ಚರ್ಚೆಯನ್ನು ಆಗಿದೆ. ಇದಕ್ಕೆ ಕಾರಣೀಪುರುಷರಾದ ಅನಿಲ್ ಬೋಂಡೆ ಅಮರಾವತಿಯವರು, ರಾಜ್ಯಸಭಾ ಎಂ ಪಿ ಅವರು, ಅವ್ರನ್ನ ನಮ್ಮ ವೀರೇಂದ್ರ ಸಿಂಗ್ ಹಾಗೂ ನಮ್ಮ ಮಹಾರಾಷ್ಟ್ರ ಟೀಮ್ ಮೀಟ್ ಆದಾಗ ಇಲ್ಲ, ಅವರು ಹೇಳಿದ್ದಾರೆ, ನೋಡಿ ಸರ್, ಏನಾದರೂ ನಮ್ಮ ಕೆಲಸ ನೀವು ಮಾಡ್ತಾಯಿಲ್ಲ, ತುಂಬ ನಿರುತ್ಸಾಹ ನಮ್ಮ ಜನರಲ್ಲಾಗಿದೆ, ಅವ್ರು ಏನು ಮಾಡ್ತಾರೋ ನಮ್ಮ ಕೈಯಲ್ಲಿ ಗೊತ್ತಿಲ್ಲ ಈ ಎಲೆಕ್ಷನಲ್ಲಿ, ಏ ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ನಿಮ್ಮನ್ನು ನಾನು ದೇವೇಂದ್ರ ಫಡ್ನವೀಸ್ ಕ ಜೊತೆ ಕರ್ಕೊಂಡು ಹೋಗ್ತೀನಿ, ಅವರು ನಿಮ್ಮ ಜೊತೆ ಮಾತಾಡ್ತಾರೆ, ಅವ್ರು ನನಗೆ ಹೇಳಿದ್ದಾರೆ ಅಂಥೇಳಿ ಅವ್ರು ನಾಗ್ಪುರ್ ಕರ್ಕೊಂಬಂದು ನಾಗ್ಪುರಲ್ಲಿ ದೇವೇಂದ್ರ ಫಡ್ನವೀಸ್ ಜೊತೆಗೆ ಡೀಟೇಲಾಗಿ ಮಾತುಕತೆ ಆಯಿತು. ಇದಾಗಿದ್ದೆಲ್ಲ ನಿನ್ನೆ ರಾತ್ರಿ ಕೊನೆಗಳಿಗೆಯಲ್ಲಿ ದೇವೇಂದ್ರ ಫಡ್ನವೀಸ್ ಕೂಡ ಒಂದು ಮಾತು ಹೇಳಿದರು, ನೋಡಿ, ನಾನು ಏಳನೇ ತಾರೀಕಾಗಲೇ ಮೋದಿಜಿಯವರಿಗೆ ನಿಮ್ಮ ಬಗ್ಗೆ ಪತ್ರವನ್ನು ಬರೆದಿದ್ದೀನಿ, ನಿಮ್ಮ ಕೆಲಸ ಮಾಡಿಕೊಡೋದು ನನ್ನ ಜಿಮ್ಮೆದಾರಿ. ನಮಗೊಂದು ರೀತಿಯಿಂದ ಸಂತೋಷ, ಒಂದು ಪೊಲಿಟಿಕಲ್ ಪಾರ್ಟಿ ಯಾವುದು ರೂಲಿಂಗಲ್ಲಿದೆ, ಇದು ಮೊದಲನೇ ಸಾರಿ ಓಪನ್ನಾಗಿ ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಹೃತ್ಪೂರ್ವಕ ವಂದನೆಗಳು. ಆಮೇಲೆ ಅವ್ರು ಏನು ಹೇಳಿದರು, ನೋಡಿ, ಈ ನಮ್ಮ ಮಹಾರಾಷ್ಟ್ರ ಎಲೆಕ್ಷನ್ಗೆ ನೀವು ಇ ಪಿ ಎಸ್ ನೈಂಟಿ ಫೈವ್ದವರು ಸಮರ್ಥನೆ ಮಾಡಿ, ಇದಕ್ಕೆಲ್ಲರೂ ಒಪ್ಪಿಗೆ ಕೊಡಿ, ಬಿ ಜೆ ಪಿ ಆರಿಸಿ, ನಮ್ಮದು ಎಲೆಕ್ಷನ್ ಆದಮೇಲೆ ನಿಮ್ಮ ಕೆಲಸವನ್ನು ನಾನು ಹೋಗಿ ಅಥವಾ ನಿಮ್ಮನ್ನು ಕರ್ಕೊಂಡು ಹೋಗಿ ಈ ಕೆಲಸವನ್ನು ಮಾಡಿಕೊಡ್ತೀವಿ. ಅದೇನು ಕೆಲಸ? ಏಳು ಸಾವಿರದ ಐನೂರು ಡಿ ಎ ಹಾಗೂ ಹಂಡ್ರೆಡ್ ಪರ್ಸೆಂಟ್ ವಿಧವೆಯರ ಪೆನ್ಷನ್, ಆರೋಗ್ಯ ಸುವಿಧಾ ಮತ್ತು ಹೈಯರ್ ಪೆನ್ಷನ್ ಇವೆಲ್ಲ ವಿಷಯಗಳನ್ನು ನಿಮಗೆ ಸರಿಯಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇದರಿಂದ ನಮ್ಮ ಸೆಂಟ್ರಲ್ ಟೀಮ್ ಕೂಡ ರಾತ್ರಿ ಎಲ್ಲ ಡಿಸ್ಕಸ್ ಮಾಡಿ ಅವ್ರಿಗೆ ಕೂಡ ನಾವೊಂದು ಪತ್ರವನ್ನು ಕೊಟ್ಟಿದ್ದೀವಿ. ನಿಮಗೆ ನಾವು ಸಹಾಯ ಮಾಡ್ತೀವಿ, ನಮ್ಮ ಕೆಲಸವನ್ನು ಬೇಗನೆ ಮಾಡಿಕೊಡಿ. ಆ ಪತ್ರ ಹಾಗೂ ಅವೆಲ್ಲ ಫೋಟೋಗಳು ಕೂಡ ಗ್ರೂಪಲ್ಲಿ ನಾವು ಹಾಕಿದ್ದೀವಿ, ನೀವು ಡಿಫ್ರೆಂಟ್ ಗ್ರೂಪ್ಸಲ್ಲಿ ನೋಡಬೇಕು. ನನಗಿನ್ನೊಂದು ತಲೆಯಲ್ಲಿ ಏನು ಬಂತಂದರೆ, ಪ್ರತಿಯೊಂದು ರಾಜ್ಯದಲ್ಲೂ ನಮ್ಮ ಎನ್ ಎ ಸಿ ಈ ಥರದ ಪೊಲಿಟಿಕಲ್ ಐನಲ್ಲಿ ನಮ್ಮ ಐಡೆಂಟಿಟಿ ಇದ್ದರೆ ನಮ್ಮ ಕೆಲಸವಾಗೋದು ಸುಲಭ. ನಾವು ಸಾಕಷ್ಟು ರಾಜ್ಯಗಳಲ್ಲಿ ಆ ಥರದ ಒಂದು ನಮ್ಮ ಇಂಪಾರ್ಟೆನ್ಸ್ ಗಳಿಸಿಲ್ಲ. ನನ್ನ ಕಳಕಳಿಯ ವಿನಂತಿ, ಎಲ್ಲರೂ ಹೊರಗಡೆ ಬನ್ನಿ, ನಮ್ಮ ಎನ್ ಎ ಸಿ ಸಂಘಟನೆ ಸ್ಟ್ರಾಂಗ್ ಮಾಡಿ, ಎಲ್ಲರೂ ಸೇರೋಣ, ಅವರು ನಮ್ಮ ಹತ್ರ ಬಂದು ಕೇಳಂಗೆ ಮಾಡೋಣ. ನಮ್ಮ ಸಂಘಟನೆಯ ಇದೊಂದು ದೇಹವನ್ನು ಮುಗಿಸಿ ಇದೆಲ್ಲ ಈ ಕೆಲಸ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಮುಂಬರುವ ದಿನಗಳಲ್ಲಿ ಕೂಡ ನಮ್ಮ ಕೆಲಸ ಸುಲಭ ಆಗಬೇಕಂದ್ರೆ ಇದೊಂದು ನಾವು ಮಾಡಲಿಕ್ಕೆ ಬೇಕು. ಏನು ಯೋಚನೆ ಮಾಡಬೇಡಿ, ನಮ್ಮ ಜೊತೆಗೆ ಬನ್ನಿ, ನಾವೆಲ್ಲರೂ ಸೇರಿ ನಮ್ಮ ಮಿನಿಮಮ್ ಪೆನ್ಷನ್, ಹೈಯರ್ ಪೆನ್ಷನ್ ಎರಡು ಮಾಡಿ ವಿಜೃಂಭಣೆಯಿಂದ ಜಯಬೇರಿ ಹೊಡೆಯೋಣ. ಇದಕ್ಕೋಸ್ಕರ ನಾವು ದೆಹಲಿನಲ್ಲಿ ಮತ್ತೆ ಒಂಬತ್ತು ಡಿಸೆಂಬರ್ ಹತ್ತು ಹನ್ನೊಂದು ಮೀಟಿಂಗ್ ಕರೆದಿದ್ದೀವಿ ಹಾಗೂ ಪಾರ್ಲಿಮೆಂಟ್ ಚಲೋ ಕಾರ್ಯಕ್ರಮಗಳು ಕೂಡ ಮಾಡ್ತಾಯಿದ್ದೀವಿ. ಎಲ್ಲಿವರೆಗೂ ನಮ್ಮ ಕಾರ್ಯಕ್ರಮ, ಎಲ್ಲಿವರೆಗೂ ನಮ್ಮ ಕೆಲಸವಾಗೋದಿಲ್ಲೋ ಅಲ್ಲಿವರೆಗೂ ನಮ್ಮ ಕಾರ್ಯಕ್ರಮ ಬಂದಾಗೋದಿಲ್ಲ. ಬನ್ನಿ, ನಮ್ಮ ಜೊತೆಗೆ ಸೇರಿ, ದಯಮಾಡಿ ಎನ್ ಎ ಟಿ ಸಂಘಟನೆಯನ್ನು ಬಲಿಷ್ಠ ಮಾಡಿ. ಧನ್ಯವಾದ, ನಮಸ್ಕಾರ. ಬೋಲೋ ಜೈ ಭಾರತ್ ಮಾತಾ ಕಿ ಜೈ.